ಲೋಡ್ ಟೆಸ್ಟಿಂಗ್ ಹಿನ್ನೆಲೆ ನಗರದ ಹೆಬ್ಬಾಗಿಲಿನಂತಿರುವಂತಹ Peenya Flyover ಅನ್ನು ನಿನ್ನೆ ರಾತ್ರಿ 11 ಗಂಟೆಯಿಂದಲೇ ಬಂದ್ ಮಾಡಲಾಗಿದೆ. ಸದ್ಯ ನಾನೀಗ Peenya Flyover ನಲ್ಲಿದ್ದೇನೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇದು ಟ್ರಕ್ಗಳನ್ನು ಇಟ್ಟು ಲೋಡ್ ಟೆಸ್ಟಿಂಗ್ ಮಾಡಲಾಗ್ತಾ ಇದೆ. ಸೇತುವೆಯ ಭಾರವನ್ನು ಪಡೆದುಕೊಳ್ಳುವಂತಹ, ಅಂದ್ರೆ ಸೇತುವೆಯ ಭಾರವನ್ನು ತಡೆದುಕೊಳ್ಳುವ ಸಾಮರ್ಥ್ಯದ ಪರೀಕ್ಷೆಯನ್ನು ಲೋಡ್ ಟೆಸ್ಟಿಂಗ್ ಅಂತಾರೆ. 8 ಟ್ರಕ್ಗಳನ್ನು ಇಟ್ಟು ಒಂದು ಪಿಲ್ಲರ್ ಮೇಲೆ 8 ಟ್ರಕ್ಗಳನ್ನು ಇಟ್ಟು ಈ ಲೋಡ್ ಟೆಸ್ಟಿಂಗ್ ಮಾಡಲಾಗುತ್ತೆ. ಅಂದ್ರೆ ಪಿಲ್ಲರ್ಗಳ ಮೇಲೆ ಒಂದೇ ಪಿಲ್ಲರ್ ಮೇಲೆ 8 ಟ್ರಕ್ಗಳನ್ನ ಇಡ್ತಾರೆ. ಈ ಸಂದರ್ಭದಲ್ಲಿ ಅದರ ಭಾರವನ್ನು ತಡೆದುಕೊಳ್ಳುವ ಶಕ್ತಿ ಆ ಪಿಲ್ಲರ್ಗಿದೆಯಾ? 8 ಟ್ರಕ್ಗಳನ್ನು ಇಟ್ಟ ಸಂದರ್ಭದಲ್ಲಿ ಅದರ ಸ್ಟ್ರಿಂಗ್ ಎಷ್ಟು ಕೆಳಗಡೆ ಹೋಗಿದೆ ಅನ್ನೋದನ್ನು ಪರೀಕ್ಷೆ ಮಾಡಲಾಗುತ್ತೆ. ಒಟ್ಟು ಈ ಮೇಲ್ಸೇತುವೆ ಮೇಲೆ ಒಟ್ಟಿಗೆ 16 ಟ್ರಕ್ಗಳನ್ನು ಇಡಲಾಗುತ್ತೆ. ಒಂದು ಭಾಗದಲ್ಲಿ 8, ಮತ್ತೊಂದು ಭಾಗದಲ್ಲಿ 8 ಟ್ರಕ್ಗಳನ್ನು ಇಟ್ಟು ಎದುರು ಬದುರಾಗಿಟ್ಟು ಈ ಒಂದು ಪರೀಕ್ಷೆ ಮಾಡಲಾಗುತ್ತೆ. ಈ ಒಂದು ಪರೀಕ್ಷೆ ಸಂದರ್ಭದಲ್ಲಿ ಪಿಲ್ಲರ್ನ ಗುಣಮಟ್ಟ ಯಾವ ರೀತಿಯಾಗಿರುತ್ತೆ, ಇದನ್ನು ಭಾರವನ್ನು ತಡೆದುಕೊಳ್ಳುವ ಶಕ್ತಿ ಇದೆಯಾ ಅನ್ನುವುದನ್ನು ಕೂಡ ಆ ಒಂದು ಪರೀಕ್ಷೆ ಮಾಡಲಾಗುತ್ತೆ. ನಂತರ ಅದರ ವರದಿಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ IACಗೆ ಕೊಡುತ್ತೆ. ಇದು ಯಾಕೆ ಇಷ್ಟು ಮುಖ್ಯ ಅನ್ನೋದಂದ್ರೆ, ಈ Peenya Flyover ಮೇಲೆ ಇದುವರೆಗೂ ಕೂಡ ಸಣ್ಣ ಮಟ್ಟದ ಅಂದ್ರೆ ಘನವಾಹನದ ಅವಕಾಶ ಇರಲಿಲ್ಲ. ಗಜಗಾತ್ರದ ವಾಹನಕ್ಕೆ ಇದುವರೆಗೂ ಕೂಡ ಸಂಚಾರಕ್ಕೆ ಅವಕಾಶ ಇರಲಿಲ್ಲ. ಕೇವಲ ಲಘು ವಾಹನಕ್ಕೆ ಮಾತ್ರ ಅವಕಾಶ ಇತ್ತು. ಯಾಕಂದ್ರೆ ಹಿಂದೆ ಕೂಡ ಇದೇ ರೀತಿ ಒಂದು ಟೆಸ್ಟಿಂಗ್ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ Peenya Flyover ಗಜಗಾತ್ರದ ವಾಹನಕ್ಕೆ ಸಂಚಾರಕ್ಕೆ ಅಷ್ಟೊಂದು ಯೋಗ್ಯವಾಗಿಲ್ಲ ಅಂತ ರಿಪೋರ್ಟ್ ಬರುತ್ತೆ. ಇದೇ ಕಾರಣಕ್ಕೆ ಮತ್ತೆ ಇದೇ ಕಾರಣಕ್ಕೆ ಕೇವಲ ದ್ವಿಚಕ್ರ ತ್ರಿಚಕ್ರ ಜೊತೆಗೆ ಕಾರ್ಗಳಿಗೆ ಮಾತ್ರ ಸಂಚಾರ ಮಾಡಲು ಅವಕಾಶ ಇರುತ್ತೆ. ಮತ್ತೆ ಏನಾದರೂ ಲಘು ವಾಹನ ಅಂದ್ರೆ ಲಘು ವಾಹನದ ಹೊರತಾಗಿ ಗಜಗಾತ್ರದ ವಾಹನ ಆಗಿರ್ಬೋದು, ಅಂದ್ರೆ ಲಾರಿ, ಬಸ್, ಇದಕ್ಕೆ ಸಂಚಾರಕ್ಕೆ ಅವಕಾಶ ಕಲ್ಪಿಸಬೇಕಂದ್ರೆ ಲೋಡ್ ಟೆಸ್ಟಿಂಗ್ ಮಾಡಲಾಗುತ್ತೆ. ಇವತ್ತು ಇದನ್ನು ಟೆಸ್ಟಿಂಗ್ ಮಾಡಿ ಇದರ ಸಾಮರ್ಥ್ಯ ಅಂದ್ರೆ ಈ ಒಂದು ಇದರ ಭಾರವನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಈ ಒಂದು ಪಿಲ್ಲರ್ಗಿದೆಯಾ, ಅದನ್ನು ಸಾಮರ್ಥ್ಯ ಇದ್ದರೆ ಮಾತ್ರ ಮುಂದಿನ ದಿನದಲ್ಲಿ ಅದಕ್ಕೆ ಗಜಗಾತ್ರದ ವಾಹನ ಸಂಚಾರ ಅವಕಾಶ ಮಾಡಲಾಗುತ್ತೆ. ಇದೇ ಕಾರಣಕ್ಕೆ ನಿನ್ನೆ ರಾತ್ರಿ 11 ಗಂಟೆಯಿಂದಲೂ ಕೂಡ Peenya Flyover ಬಂದ್ ಮಾಡಲಾಗಿತ್ತು. ಸದ್ಯ ನಗರದ ಹಲವು ಭಾಗದಲ್ಲಿ ಸಂಚಾರ ದಟ್ಟಣೆ ಕೂಡ ಉಂಟಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಸತ್ತಾರ್, ನ್ಯೂಸ್ ಫಸ್ಟ್, Bengaluru.